ಇನ್ ಬಾಕ್ಸ್ ಇವತ್ತರೆಗೂ ಓಪನ್ ಇಲ್ಲ, ಇವತ್ತು ಫಸ್ಟ್ ಟೈಮ್ ಓಪನ್. ಯೂಸೇ ಮಾಡಿದ್ದಿಲ್ಲ. ಅವರೇ ಮಾತಾಡ್ಸಿಲ್ಲ ನಮ್ಮನ್ನು. ಮತ್ತೆ ಅಣ್ಣ ಸಮಾಚಾರ?
ಎಲ್ಲ ಚೆನ್ನಾಗೇನ ನೀವು?
ಹಂಗೆ ನೋಡ್ತಾರೆ, ನಮ್ಮ ವಿಡಿಯೋ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮಹಾಲಿಂಗಪುರ ಸಿಟಿ ಒಳಗೆ ಇದೀನಿ ಲೋಡ್ ಮಾಡ್ಕೊಂಡು. ದೊಡ್ಡ ಸಮಸ್ಯೆ ಅಂದರೆ ಈ ಕಂಪ್ನಿಯಲ್ಲಿ ಹೊಸ ರೂಲ್ಸ್ ಮಾಡಿಬಿಟ್ಟವ್ರೆ. ಏನಪ್ಪ ಅಂದರೆ ಮೊಬೈಲ್ ಅಲೋ ಇಲ್ಲ. ಒಂದು ತಿಂಗಳಿಂದ ಹೋಗಿದ್ದೀನಿ, ಅವಾಗೆಲ್ಲ ಮೊಬೈಲ್ ಬಿಟ್ಟಿದ್ದಾರೆ, ಇವತ್ತು ಮೊಬೈಲ್ ಅಲೋ ಇಲ್ಲ. ಅಯ್ಯೋ ಸಾಕಾಗ್ಬಿಡ್ತು. ಬೆಳಗ್ಗೆಯಿಂದ ಲೋಡ್ ಮಾಡ್ಕೊಂಡು ಫ್ಯಾಕ್ಟ್ರಿ ಆಚೆ ಬರೋವರೆಗೂ ಮೊಬೈಲೇ ಬೀಳಿಲ್ಲ. ಆಚೆ ಬಂದ ಕೂಡಲೇ ಮೊಬೈಲ್ ಕೊಟ್ಟರೆ ಈಸ್ಕೊಂಡು ಇಲ್ಲಿ ಮಹಾಲಿಂಗಪುರ ಸಿಟಿ ಒಳಗೆ ಬರ್ತಾ ಇದ್ದೀನಿ. ಇವೆಲ್ಲ Mahalingapura city town. Glass clean ಮಾಡಿಲ್ಲ, ಕ್ಲಿಯರಾಗಿ ಕಾಣ್ತಾ ಇಲ್ಲ. ಮುಂದೆ ಎಲ್ಲಾರ ನಿಲ್ಲಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ಮಹಾಲಿಂಗಪುರ, ಮಹಾಲಿಂಗಪುರ ಎಲ್ಲ ಮಹಾಲಿಂಗಪುರ ಇವು. ಮುಂಚೆಲ್ಲ ಸಿಂಗಲ್ ರೋಡ್ ಇತ್ತು, ಇವಾಗ ಹೆಂಗೋ 4 ಲೈನ್ಗಳು ಮಾಡಿಬಿಟ್ಟಾರೆ. ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು, ಇವಾಗ ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟಿದ್ದೀವಿ. ಬರ್ರಿ, ಇಲ್ಲಿ ಯಾಕೋ ಮುಂದೆ ಗ್ಲಾಸ್ ಒರೆಸ್ಕೊಂಡು ಸಿಗೋಣ. ಈಗ ಯಾಕೋ ಗ್ಲಾಸು ತುಂಬ ಬ್ಲರ್ರಾಗಿ ಕಾಣ್ತಿರೋದ್ರಿಂದ ಸರಿಯಾಗಿ ಕಾಣ್ತಿಲ್ಲ. ಮುಂದೆ ಎಲ್ಲಾರ ಗ್ಲಾಸ್ ಒರೆಸ್ಕೊಂಡು ಸಿಗೋಣ. ಸ್ನೇಹಿತರೆ, ಇಲ್ಲಿ ತುಳಸಿಗೆರೆಯಲ್ಲಿ ಇದ್ದೀವಿ ಈಗ. ನೋಡಿ, ನಮ್ಮ ಅರ್ಜುನ ಅಲ್ಲಿ ಬಂದಿದ್ದೀನಿ ಟೀ ಕುಡಿಯೋಕ್ಕೆ. ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿ ಕಾಣವಲ್ರು ಅವರು. ಈಗ ನೋಡಿ, ಈಗ ಕಾಣ್ತಾರಲ್ಲ, ಅದು ಕೆಂಪದೈತಲ್ಲ ಲೈಟ್, ಹಂಗಾಗಿ ಯಾರು ಕಾಣವಲ್ರು. ನೋಡಿ, ಇವರು ನಮ್ಮನ್ನು ಗುರುತಿ ಮಾತಾಡ್ಸಿದಾರಪ್ಪ ಇಲ್ಲಿ ನಿಲ್ಸ್ಕೊಂಡು ನಮ್ಮನ್ನು. ಅವ್ರ ಗಾಡಿಗಳಿಲ್ಲ, ಅವ್ರ ಗಾಡಿಗಳಿಲ್ಲೆಲ್ಲ ನಿಲ್ಸ್ಕೊಂಡು. ನೋಡಿ, ಇವಾಗ ಕ್ಲಿಯರಾಗಿ ಕಾಣ್ತಾರೆ ಅಣ್ಣಾರ. ಕಾಣ್ತೀರಣ್ಣ? ನಿನ್ನ ಹೆಸ್ರೇ ಅಣ್ಣ?
ಮಲ್ಲಿಕಾರ್ಜುನ.
ಯಾವ ಊರಣ್ಣ?
ನಮ್ದು ಇಲ್ಲಿ ಶೆಲ್ಲಿಕೇರಿ, ಚಿಕ್ಕ ಶೆಲ್ಲಿಕೇರಿ, ಚಿಕ್ಕ ಶೆಲ್ಲಿಕೇರಿ.
ಹಾಂ, ನಿಮ್ಮದು?
ನಮ್ದು ಚಿಕ್ಕ ಶೆಲ್ಲಿಕೇರಿ. ಇಬ್ರು.
ಎಲ್ಲ ನೋಡಿ, ಟೀ ಕುಡಿಯೋಕೆ ನಿಲ್ಲಿಸಿದಾಗ ನಮ್ಮವರೆಲ್ಲ ಸಿಕ್ಕಿ ಮಾತಾಡಿಸ್ತಾರೆ. ಎಲ್ಲಿ? ತುಳಸಿಗೆರೆಯಲ್ಲಿ. ತುಳಸಿಗೆರೆ ಅಲ್ಲ ಇದು? ಹಾಂ, ತುಳಸಿಗೆರೆಯಲ್ಲಿ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಮಾತಾಡ್ಸಿದ್ರು. ನೋಡಿ, ಇವರೊಬ್ರು, ಈಗ ಇವರೊಬ್ರು, ಎಲ್ಲರೂ ಸಿಕ್ಕಿ ಮಾತಾಡ್ತಾರೆ. ಎಷ್ಟು ಖುಷಿ ಆಯ್ತಂದ್ರೆ ಇಷ್ಟೊಂದು.
ಏ, ನೀ ಸಿಕ್ಕಿದ್ದೆ ನಮಗೆ ಭಾಳ ಸಂತೋಷ ಅಣ್ಣ.
ನೋಡಿ, ಇವ್ರು ಹೇಳ್ತಾರೆ ಹೆಂಗೆ ಅಂತ. ನಾನು ಸುಮ್ಮನೆ ನೀರು ಕುಡಿತಾ ಇದ್ದೆ, ನಿಲ್ಸಿ ಮಾತಾಡ್ಸಿರೋ ನಮ್ಮನ್ನು.
ನಾನು ಮಾತಾಡ್ಸಿದ್ದೆ ನೀವು ಫೋನ್
ಅವರೇ ಮಾತಾಡ್ಸಿದ್ರು ನಮ್ಮನ್ನು. ಮತ್ತೆ ಅಣ್ಣ ಸಮಾಚಾರ?
ಎಲ್ಲ ಚೆನ್ನಾಗೇನ ನೀವು?
ಹಂಗೆ ನೋಡ್ತಾರೆ, ನಮ್ಮ ವಿಡಿಯೋ ಸಪೋರ್ಟ್ ಮಾಡ್ತಾರ್ರಿ.
ಹಾಂ,
ಆಯ್ತು. ನೋಡಿ ಸ್ನೇಹಿತರೆ, ಇದೇ ನಮ್ಮ ಸಬ್ಸ್ಕ್ರೈಬರ್ದು ಗಾಡಿ. ನೋಡಿ ಹೆಂಗವು. ಹಾಂ, ಬಾಲ್ ಕೊಟ್ಟಿದ್ದು ನೋಡಿ, ಇವಾಗ ಕಾಣ್ತಾರೆ.
ಗಾಡಿ ಇದೆ ಬಾಲ್ಕೋಟೆ.
ಅವ್ರ ಗಾಡಿ ಮುಂದೆ ಒಂದು ವಿಡಿಯೋ. ಬಾಣ, ಹಿಂಗೆ ಮುಂದೆ ಬಾಣ. ಈಗಾರ ಕಾಣ್ತೀವ ನೋಡಪ್ಪ, ಇವ್ರದ್ದೇ ನೋಡ್ಕೊಳ್ಳಿ. ಕೈ ಮಾಡೋಣ, ಹಂಗೆ ಹಾಯ್ ಹೇಳೋಣ. ಹಾಂ, ಹಿಂಗೆ ವಿಡಿಯೋ ನೋಡ್ತಾ ಇರ್ರಿ, ಆಯಿತಾ?
ನೋಡ್ತಾ ಇದ್ವಿ, ನೋಡ್ತಾ.
ಸಪೋರ್ಟ್ ಮಾಡ್ತಾ ಇರ್ರಿ. ಸಿಗೋಣ. ಸರಿ ಆಯ್ತಣ್ಣ, ಬಾಯ್. ಸಬ್ಸ್ಕ್ರೈಬರ್ನ ಎಲ್ಲರನ್ನೂ ಮಾತಾಡ್ಸಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲೇ ಟೀ ಕುಡ್ದಿದ್ದು ತುಳಸಿಗೆರೆಯಲ್ಲಿ. ಈಗ ಇಲ್ಲಿಂದ ಹೊಡ್ತಾ ಇರೋಣ. ಟೈಮ್ ಬೇರೆ ಆಗೋಯ್ತು, ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಿ ಇದೇ ಗಾಡಿ ಅವ್ರದ್ದು. ಇದೊಂದು ಸಿಗ್ತೀವಣ್ಣ, ಬಾಯ್ ಅಣ್ಣ. ಹಾಂ ಹಾಂ, ಎಲ್ಲರೂ ಮಾತಾಡ್ಸಿದ್ದಾಯ್ತು, ಖುಷಿ ಆಯಿತು. ಈಗ ಹೋಯ್ತಾ ಇರೋದು, ನಮ್ಮ ಟೈಮ್ ವೇಸ್ಟ್ ಮಾಡೋದು ಬೇಡ, ದಬಾಯಿಸ್ಕೊಂಡು ಹೋಗ್ಬಿಡೋಣ. ಹುಬ್ಳಿ ರೂಟು ಡಿಸೈಡ್ ಮಾಡಿದ್ವಿ. ಸೀದಾ ಹುಬ್ಳಿ, ಹುಬ್ಳಿಯಿಂದ ಬೆಂಗಳೂರು ಹೋಗೋ ರೂಟು. ಬಾಗಲಕೋಟೆ ಈ ರೂಟು ಬೇಡ ಅಂತ ಹೇಳಿದ್ರೆ ಯಜಮಾನ್ರು, ಹುನಗುಂದ ರೂಟ್ ಬೇಡ, ಟೈಮ್ ಸಾಗಲ್ಲ. ಯಾಕಂದ್ರೆ ಗಾಡಿ ಬೇಜಾನ್ ಲೋಡ್ ಆಗವೆ ಅಲ್ಲಿ, ಗಾಡಿ ಬೇರೆ ಆಲ್ಟ್ ಆಗ್ಬಿಡ್ತವೆ, ಬೇಗ ಖಾಲಿ ಮಾಡಲ್ಲ. ಜಾಗ ಇದ್ದರೆ ಒಂದು ಗಾಡಿ ಎರಡು ಗಾಡಿ ಅಷ್ಟೇ ಮಾಡ್ತಾರೆ, 4-5 ಗಾಡಿ ಲೋಡಾಗವೆ. ಮತ್ತು ಅಲ್ಲಿ 2-3 ದಿನ ಮಲಿಕೊಳ್ಳೋದು ಬೇಡ ಅಂತೇಳಿ ದಬಾಯಿಸಿ ಹೋಗ್ಬೇಕಲ್ಲ. ಸೀರಿಯಲ್ ಹಾಕೊಂಬಿಟ್ರೆ ಈ ರೋಡಲ್ಲಿ ಒಸ್ಸಿ ಅಂಶಲ್ಲ ಒಸ್ಸಿ ಅಂಶಲ್ಲ ಬೇಜಾರಾಗ್ತವೆ. ನೋಡಿ ರೋಡು ನಮ್ದು ಮೀಟ್ರೇ ಕಾಣ್ತವೆ. ಗ್ಲಾಸ್ ಎಲ್ಲ ಒರೆಸಿದ್ದೀನಿ, ಆದರೂ ಹೆಂಗೆ ಕಾಣ್ತಾವೆ ನೋಡಿ. ಗ್ಲಾಸೆಲ್ಲ ತೊಳ್ಕೊ ಬಂದಿದ್ದೀನಿ ಇವಾಗ, ತೊಳೆದು ಆರಾಮಾಗಿ ಮೂವ್ ಮಾಡ್ತಾ ಇರೋದು. ಬರ್ರಿ ಮುಂದೆ ಎಲ್ಲಾರು ಸಿಗೋಣ. ಸದ್ಯಕ್ಕೆ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಮೊಬೈಲ್ ಹಿಡ್ಕೊಂಡು ಆರಾಮಾಗಿ ಹೋಯ್ತಾ ಇರೋಣ.
ಇದೇ ಬ್ರಿಡ್ಜ್ ಮೇಲೆ ಬಂದಿದ್ದೀನಿ. ಇದು ನೋಡಿ, ಇದು ಬ್ರಿಡ್ಜ್ ಮೇಲೆ ಬಂದಿದ್ದೀನಿ. ಟೈಯರ್ ಎಲ್ಲಿ ಪಂಚರ್ ಆಯ್ತು ಅನ್ನೋದೇ ಗೊತ್ತಿಲ್ಲ, ಪಂಚರ್ ಆಗ್ಬಿಡುತ್ತೆ. ಏನು ಇದೇನಾರು ಹೊಡಿತಾ, ಇದೇನು ಹೊಡೆಯೋಕ್ಕೆ ಚಾನ್ಸಸ್ ಇಲ್ಲ. ಎಲ್ಲಿ ಏನಾಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗ್ಬಿಟ್ಟಿದೆ. ಬರ್ರಿ ಇವಾಗ ಇಲ್ಲಿಂದ ಹೊರಡೋಣ.
ಈ ಬ್ರಿಡ್ಜ್ ಮೇಲೆ ಬಂದೆ ಒಂದು ಕಲ್ಲಿಲ್ಲ ಏನಿಲ್ಲ, ಅದು ಎಲ್ಲಿ ಹೊಡಿತ ಅನ್ನೋದೇ ಗೊತ್ತಾಗ್ತಿಲ್ಲಪ್ಪ. ಥೂ, ತಲೆ ಕೆಟ್ಟೋಗ್ಬಿಡುತ್ತೆ ನಮಗಂತೂ ಟೈರ್ಗೆ. ಮೊನ್ನೆ ಇನ್ನೂ ಒಂದು ಜೊತೆ ಹೊಸ ಟೈರ್ ಹಾಕ್ಸಿದೆ, ತಿರ್ಗಾ ಹಂಗೆ ಆಗ್ಬಿಟ್ರೆ ಹೊಟ್ಟೆ ಹೊಡೆದೋಗ್ಬಿಡ್ತವೆ. ಥೂ, ಈಗ ಇಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ, ಮುಂದೆ ಊರೈತೆ, ಊರಾಗ ನಿಲ್ಸ್ಬಿಟ್ಟು ಟೈರ್ ಚೇಂಜ್ ಮಾಡ್ಕೋಬೇಕು. ಎಲ್ಲಿ ವೆಯ್ಟ್ ಬಿತ್ತು ಅನ್ನೋದೇ ಗೊತ್ತಾಗ್ತಿಲ್ಲ, ಪಂಚರ್ ಆಗ್ಬಿಡ್ತು. ಈಗ ಇದೇನಾರು ಬಡಿತಾ, ಎಲ್ಲ ಚೆನ್ನಾಗ್ಯಾವೆ, ಹೊಟ್ಟೆ ಹುರಿದೋಗ್ಬಿಡ್ತವೆ. ಮೊನ್ನೆ ಇನ್ನೂ ಟೈರ್ ಹಾಕ್ಸಿದ್ದೀವಿ, ತಿರ್ಗಾ ಹಿಂಗೆ ಅಂದ್ಬಿಟ್ರೆ ಇವಾಗ ಲೈಟ್ ಕಾಣ್ತದಲ್ಲ, ಊರಾಗ ಹೋಗಿ ಸ್ಟೆಪ್ನಿ ಹಾಕೋಬೇಕು, ಸ್ಟೆಪ್ನಿ ಬೇರೆ ಇಲ್ಲ. ಲಿಫ್ಟ್ ಹಾಕ್ಸಲ್ದೆ ಬಿಚ್ಚಿ ಹಾಕೋಬೇಕು. ಲಿಫ್ಟ್ ಹಾಕ್ಸಲ್ದೆ ಬಿಚ್ಚಿ ಹಾಕ್ಕೊಂಡು ಎಲ್ಲಾರು ಬೆಳಗ್ಗೆ ಪಂಚರ್ ಹಾಕ್ಸ್ಕೊಂಡು ಫಿಟ್ ಮಾಡ್ಕೋಬೇಕು. ಲಿಫ್ಟ್ ಎತ್ಕೊಂಡೇ ಓಡಿಸ್ಬೇಕು. ಇನ್ನು ಭಾಳ ಬೇಜಾರಾಗ್ಬಿಡ್ತಾವಪ್ಪ. ರೋಡ್ ನೋಡಿ ಹೆಂಗಿದೆ, ಒಂದು ಕಲ್ಲಿಲ್ಲ ಏನಿಲ್ಲ. ಅದು ಹೆಂಗೆ ಏಟ್ ಬಿತ್ತು ಏನಂತಾನೆ ಗೊತ್ತಾ? ಟಯರೇ ಸರಿ ಇಲ್ವೋ ಇಲ್ಲ ನಮ್ಮ ಟೈಮೇ ಸರಿ ಇಲ್ವೋ ಏನೋ ಒಂದು ಗೊತ್ತಿಲ್ಲಪ್ಪ. ಅದು ಟಯರ್ಗೆ ಕಲ್ಲೇಟ್ ಬಿದ್ದಿದ್ರೆ ಉಜ್ಜಿರೋದು ಪಜ್ಜಿರೋದು ಸೈಡ್ ಇದಾಗಿರೋದು ಮಾರ್ಕ್ ಇರ್ತವೆ. ಈಗ ಕಲ್ಲು ಉಜ್ಜಿತಂದರೆ ಕಲ್ಲು ಹೊಡಿತಂದ್ರೆ ಒಂದು ಚೂರು ಮಾರ್ಕ್ ಇಲ್ಲ, ಓಪನ್ ಆಗೈತೆ ಅಷ್ಟೇ. ಏನು ಹೇಳೋಣ, ಯಾರಿಗೆ ಹೇಳೋಣಪ್ಪ ನಾವು? ಇಲ್ಲೆಲ್ಲ ನಿಲ್ಸೋದು ಬೇಡ, ಊರ ಮುಂದೆ ಹಾಕೊಂಬಿಡೋಣ. ಇಲ್ಲೆಲ್ಲ ನಿಲ್ಸ್ಕೊಂಡು ಕೂತ್ಕೊಂಡ್ರೆ ಏನಾಗ್ತವೆ, ಜಾಗ ಸರಿಯಿಲ್ಲ ಮೊದಲೇ. ಸ್ನೇಹಿತರೆ, ಇದೇ ಪಂಚರ್ ಆಗಿದ್ದು ಒಳಗಡೆ ಇದೆ ನೋಡಿ, ಸೌಂಡಿಂಗ್ ಕೇಳಿಸುತ್ತೆ. ಈ ಸೌಂಡ್ ನೋಡಿ, ಇದು ನೋಡಿ. ಹೋ ವೀಲ್ ಬೋಲ್ಟ್ಗಳು ಒಂದು ಲೂಸ್ ಆಗ್ತಾ ಇಲ್ಲ. ಲಿಫ್ಟ್ ಹಾಕ್ಸಲ್ದು ಎಲ್ಲ ಲೂಸ್ ಆಗೋಯ್ತು. ಲಿಫ್ಟ್ ಹಾಕ್ಸಲ್ದು ಎಲ್ಲ ಲೂಸ್ ಆಗೋಯ್ತು. ಇವಾಗ ಈ ಟೈರ್ ತೆಗೆದು ಅಲ್ಲಿ ಹಾಕೋಬೇಕು, ಅದು ತೆಗೆದು ಇಲ್ಲಿಗೆ ಹಾಕೋಬೇಕು. ಸ್ಟೆಪ್ನಿ ಸರಿ ಇಲ್ಲ, ಗ್ಯಾರಂಟಿ ಇಲ್ಲ ಸ್ಟೆಪ್ನಿ. ವೀಲ್ ಬೋಲ್ಟ್ಗಳು ಲೂಸ್ ಆಗ್ತಿಲ್ಲ, ದೊಡ್ಡ ಸಮಸ್ಯೆ. ಸ್ಟೆಪ್ನಿ ಏನಕ್ಕಪ್ಪ ಅಂದರೆ ನೋಡಿ ಇಲ್ಲಿ ಏರ್ ಬಂದಿದೆ ನೋಡಿದ್ರಾ? ನೋಡಿ, ಓಪನ್ ಆಗಿ ಏರ್ ಬಂದಿದೆ ನೋಡಿ, ಇವಾಗ ಕಾಣ್ತಿದೆ. ಅದು ಗ್ಯಾರಂಟಿ ಇಲ್ಲ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಒಡೆದು ಹೋಗ್ಬೋದು ಟೈರ್ ಅದು. ಹಾಗಾಗಿ ಗ್ಯಾರಂಟಿ ಇಲ್ಲ. ಲಿಫ್ಟ್ ಹಾಕ್ಸಲ್ದೆ ಬಿಚ್ಚಿ ಹಾಕ್ಕೊಂಡು ಲಿಫ್ಟ್ ಎತ್ಕೊಂಡೆ ಓಡಿಸ್ಬೇಕು. ಈ ವೀಲ್ ಬೋಲ್ಟ್ ಬರ್ತಾ ಇಲ್ಲ, ಮೇಯ್ನ್ ಸಮಸ್ಯೆ ಅದು. ಅಂದರೆ ನಮಗೆ ಟೆನ್ಷನ್ ಇಲ್ಲ, ಮಿಷಿನ್ ಐತೆ, ಹೊಸ ತಂದು ಕೊಟ್ಟಿದ್ದಾರೆ ಯಜಮಾನ್. ಸುಸ್ತಾಗ್ಬಿಡ್ತು. ಆ ಮಿಷಿನಲ್ಲಿ ಸ್ವಲ್ಪ ಇದಾಗುತ್ತೆ ಲೂಸ್ ಮಾಡೋಕ್ಕೆ. ವೀಲ್ ಬೋಲ್ಟ್ ನಮ್ಮ ವೀಲ್ ಸ್ಪಾನರ್ ಲೂಸ್ ಆದಂಗೆ ಮಿಷಿನಲ್ಲಿ ಬೇಗ ಲೂಸ್ ಮಾಡೋಕ್ಕಾಗಲ್ಲ, ತಿರುಗಿಸಿ ತಿರುಗಿಸಿ ನಿಧಾನ. ಹಾಗಾಗಿ ಫಸ್ಟು ವೀಲ್ ಸ್ಪಾನರಲ್ಲಿ ಲೂಸ್ ಮಾಡಿ ನೋಡಿದೆ, ಆಗಲಿಲ್ಲ. ಲಿಫ್ಟ್ ಹಾಕ್ಸೋದೆಲ್ಲ ಲೂಸ್ ಮಾಡಿದೆ. ಯಾಕಂದರೆ ಗಾಡಿ ಬಂದಾಗ ಹೊಸ್ತಲ್ಲಿ ಪೌಡ್ರ್ ಹಾಕ್ಸಿ ಫಿಟ್ ಮಾಡಿದ್ದದು ಟೈರು, ಹಾಗಾಗಿ ಇವತ್ತವರೆಗೂ ಬಿಚ್ಚಿಲ್ಲ. ಬರ್ರಿ ನಮ್ಮ ಮಿಷಿನ್ ಎತ್ಕೊಂಬಿಟ್ಟು ಕೈ ಇಷ್ಟು ಬೇಗನೆ ನೋಡಿ, ಫಸ್ಟ್ ಟೈಮ್ ಮಿಷಿನು ಓಪನಿಂಗ್ ಮಾಡಿ ಇವತ್ತು ಟೈರ್ ಬಿಚ್ಚೋಣ ತೋರಿಸ್ತೀನಿ ಬರ್ರಿ. ನಮ್ಮ ಮಿಷಿನ್ ಬಾಕ್ಸ್ ಇವತ್ತರೆಗೂ ಓಪನ್ ಇಲ್ಲ, ಇವತ್ತು ಫಸ್ಟ್ ಟೈಮ್ ಓಪನು, ಯೂಸೇ ಮಾಡಿದ್ದಿಲ್ಲ. ನೋಡಿ ಹಂಗೆ ಹೊಸದು. ನಮ್ಮದು 33 ಸೈಜು ನಮ್ಮ ಗಾಡಿದು. ಎಷ್ಟೈತಪ್ಪ, 33. ಇಲ್ಲಿ ಕಾಣ್ತಿರ್ಬೋದು 33. ಕವರ್ ಓಪ್ನಿಂಗ್ ಮಾಡಿಬಿಡೋಣ ಇವತ್ತೇ ಫಸ್ಟ್ ಟೈಮ್. ಹಾಂ, ಕೆಳಗೆ ತೊಗೊಂಡೋಗೋಣ, ಇದನ್ನು ತಗೊಳ್ಳೋಣ. ಜೊತೆಗೆ ಇದು, ಜೊತೆಲಿ ಇದು. ಇದು ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಲಾಸ್ಟ್ ವೀಡಿಯೋದಲ್ಲಿ ಎಲ್ಲರೂ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಅಂತಿದ್ರು. ಬ್ಯಾಕ್ ಸೈಡ್ ಯೂಸ್ಗಲ್ಲ ಇದು, ಏನಕ್ಕೆ ಅನ್ನೋದು ತೋರಿಸ್ತೀನಿ ಬರ್ರಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ತೋರಿಸ್ತೀನಿ. ಸುಮಾರು ಜನ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದಾಗ ಎಲ್ಲರೂ ಹೇಳಿದ್ರು ಅದ ಇದು ಹಿಂದ್ಗಡೆ ಯೂಸ್ ಆಗುತ್ತೆ ಇದು ಅಂತ. ಹಿಂದ್ಗಡೆ ಅಲ್ಲ, ಇದು ಎಲ್ಲ ಕಡೆಗೂ ಯೂಸ್ ಆಗುತ್ತೆ. ಹೆಂಗೆ ಯೂಸ್ ಆಗುತ್ತೆ ಅನ್ನೋದು ತೋರಿಸ್ತೀನಿ ಬರ್ರಿ ಇವಾಗ. ನೋಡಿ, ಮಿಷಿನು ನಮ್ಮ 33 ಸೈಜು ಇಲ್ಲಿ ಕಾಣ್ತಿರ್ಬೋದು. 33 ಸೈಜ್ ನಮ್ಮ ಗಾಡಿದು. ಎರಡು ಇದ್ರಾಗೆ ಇರಲಿ, ನಮ್ದು ಹಾಕೊಳ್ಳೋಣ. ಇದನ್ನ ಹಾಕಿ ಫಸ್ಟು ನೋಡಿ, ಇದನ್ನು ಹಿಂಗೆ ಹಾಕಿ ಇದಕ್ಕೆ ಲಾಕ್ ಮಾಡೋಕೆ ಮೇಯ್ನು ಇದೈತಲ್ಲ, ಇದು ವೀಲ್ ಬೋಲ್ಟ್ ಹಾಕಿದಾಗ ಇದು ಬಂದು ಇದಕ್ಕೆ ಲಾಕ್ ಆಗಿರಬೇಕು. ಮತ್ತು ಇಲ್ಲಿ ಹಾಕಿ ನೋಡಿ, ಮಾಮೂಲಿ ಇದಕ್ಕೆ ಹಾಕ್ಕೊಂಡು ನೋಡಿ ಸ್ನೇಹಿತರೆ, ಹಿಂಗೆ ಹಾಕಿ ಆರಾಮಾಗಿ ಇದು ಯಾವ ಕಡೆ ಲೂಸು, ನಾವು ವೀಲ್ಸ್ ಪರ್ ಜಾಕ್ ರಾಡು ಯಾವ ಕಡೆ ಲೂಸ್ ಮಾಡ್ತೀವಲ್ಲ ಆ ಕಡೆನೇ ತಿರುಗಿಸ್ಬೇಕು ಇದನ್ನು. ಯಾವ ನಾವು ಲೆಫ್ಟ್ ಸೈಡ್ ಆಗಿರೋದ್ರಿಂದ ಹಿಂಗೆ, ರೈಟ್ ಸೈಡ್ ಆದರೆ ಈ ಕಡೆ ಆಗುತ್ತೆ. ಹಿಂಗೇ ತಿರುಗಿಸೋದಷ್ಟೇ. ಹಿಂಗೆ ನೋಡಿ, ಹಿಂಗೆ ಟೈಟ್ ಆಗುತ್ತೆ. ನೋಡಿದ್ರಾ? ಅಪ್ಪಬ್ಬ, ಏನಪ್ಪ ಮಿಷಿನಾಗೆ ಬರ್ತಾ ಇಲ್ಲ, ಮಿಷಿನಾಗೆ ಬರ್ತಾ ಇಲ್ಲಪ್ಪ ಇದು. ಅಷ್ಟೊಂದು ಇದೈತೆ. ನೋಡಿ, ಬಿಡ್ತಾ ಸೌಂಡು. ಆ ಸೌಂಡ್ ಬಂದಾಗ ಅಪ್ಪ ದೇವ್ರೇ, ಓಪನ್ ಆಗ್ತಿಲ್ಲ ಮಿಷಿನಾಗೆ. ತಡ್ರಿ, ಟೈಟ್ ಮಾಡ್ಬೇಕು. ಮಿಷಿನಾಗೆ ಓಪನ್ ಆಗ್ತಿಲ್ಲ ಸ್ನೇಹಿತರೆ. ಯಪ್ಪ, ಅಷ್ಟು ಟೈಟ್ ಮಾಡಿಟ್ಟವ್ರೆ. ಹಾಂ, ಎರಡು ಸಲ ಸೌಂಡ್ ಬಂತು, ಮಿಷಿನಾಗೆ ಆಗ್ತಿಲ್ಲ ಸ್ನೇಹಿತರೆ. ನೋಡಿ, ಎಲ್ಲ ಲೂಸ್ ಆಯಿತು. ಇದು ಒಂದು ಬಂದಿದ್ದೀನಿ ಫೈನಲ್ ಸ್ಟೇಜು. ಎಲ್ಲ ಫುಲ್ಲ ಟೈಟಾಗಿತ್ತು. ಇದು ನೋಡಿ, ನೀವು ಯಾವತ್ತೂ ಎಷ್ಟು ಹುಷಾರಾಗಿ ನೋಡಲಿ, ಕೈ ಬಿಟ್ಟರೆ ಏನಿಲ್ಲ, ಸ್ಲಿಪ್ ಆಗಿಬಿಟ್ಟು ಕಿತ್ಕೊಂಡ್ಬಿಡ್ತೈತೆ ಇದು. ಬಿಗ್ಗಿಯಾಗಿ ಹಿಡ್ಕೊಂಡು ಯಾವಾಗಲೇ ಆಗಲಿ ಬಿಗ್ಗಿಯಾಗಿ ಹಿಡ್ಕೊಂಡು ಇದು ಮಾಡಬೇಕು. ಅಪ್ಪ, ಸ್ಲಿಪ್ ಆದರೆ ಏನಿಲ್ಲ, ಮಕ ಮೂತಿ ಎಲ್ಲ ಕಿತ್ಕೊಂಡ್ಬಿಡ್ತೈತೆ. ನೋಡಿ, ಸೌಂಡ್ ಕೇಳಿಸ್ಬೋದು ನೋಡಿ. ಈಗ ಕೇಳಿಸ್ತಾ ಸೌಂಡು? ಲೂಸ್ ಆಗಿದ್ದು ನೋಡಿ, ಧೂಳೆಲ್ಲ ಹೆಂಗೆ ಕಿತ್ಕೊಂತವೆ. ಎಷ್ಟು ಟೈಟ್ ಇತ್ತು ಅನ್ನೋ ಧೂಳೆಲ್ಲ ಹೆಂಗೆ ಕಿತ್ಕೊತವೆ.
ಎಲ್ಲ ಲೂಸ್ ಆಯಿತು. ಇದು ನಾವು ಇಷ್ಟು ತಿರುಗಿಸ್ತೀವಲ್ಲ, ಇದು ನಿಧಾನ ತಿರುಗುತ್ತೆ. ಇದಕ್ಕೇನು ಮಾಡಬೇಕು, ಎಲ್ಲ ಆದಮೇಲೆ ಫೈನಲಾಗಿ ಎಲ್ಲ ಲೂಸ್ ಆದವು. ಇವಾಗ ಅದು ಇನ್ನೊಂದು ಐತಲ್ಲ ಎಕ್ಸ್ಟ್ರಾ ನೋಡಿ, ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನೋಡಿ, ಹಿಂಗೆ ಹಾಕ್ಕೊಂಡು ಫ್ರಂಟು ಬ್ಯಾಕ್ ಎದಕ್ಕೆ ಬೇಕಾದ್ರೆ ಹಾಕೋಬೋದು. ಹಿಂಗೆ ಹಾಕೊಂಬಿಟ್ಟು ಇದನ್ನು ಹಾಕ್ಕೊಂಡು ಲೂಸ್ ಮಾಡೋದು. ಅವಾಗ ನಮಗೆ ಫ್ರೀಯಾಗಿ ತಿರುಗುತ್ತೆ. ಏನೈತಲ್ಲ ಇದು ಫ್ರೀಯಾಗಿ ಬೇಗನೆ ತಿರ್ಸ್ಕೊಂಬಿಡ್ಬೋದು ಅನ್ನೋ ಉದ್ದೇಶ ಅಷ್ಟೇ ಇದು. ಅಯ್ಯೋ ಅಯ್ಯೋ ಅಪ್ಪ, ಏನಪ್ಪ ಇದು ಬತ್ತಾನೇ ಇಲ್ಲ ಇದು. ನೋಡಿ, ಹಿಂಗೆ ಫ್ರೀಯಾಗಿ ಎಷ್ಟು ಫ್ರೀಯಾಗಿ ತಿರ್ಸ್ಕೊಬೋದು ಅನ್ನೋ ಉದ್ದೇಶಕ್ಕೆ ಅಷ್ಟೇ ಇದು. ಆದರೆ ಇದು ಲೂಸ್ ಐತೆ, ಬೇಗ ಕೆಲಸ ಮಾಡೋಕ್ಕಾಗಲ್ಲ. ನೋಡಿ ಎಷ್ಟು ಫ್ರೀಯಾಗಿ ತಿರ್ಸ್ಕೊಬೋದು. ಹಾಂ ಬರ್ರಿ, ಎಲ್ಲ ಲೂಸ್ ಮಾಡ್ಕೊಂಡು ಸಿಗೋಣ. ಎಲ್ಲ ಬಿಸಿ ಆಗ್ಬಿಡವೆ. ನೋಡಿ ಸ್ನೇಹಿತರೆ, ಇದೇ ಓಪನ್ ಆಗಿರೋದು. ನೋಡಿ ಹೆಂಗೆ ಓಪನ್ ಆಗೈತೆ ಅಂತ. ಇಲ್ಲಿ ಕಲ್ಲಿಂದ ಹೊಡೆದಿರೋ ಏಟು ಏನು ಒಂದು ಚೂರು ಮಾರ್ಕಿಲ್ಲ. ಇದು ನಮ್ಮದು ಕೈಯಲ್ಲಿ ಇಕ್ಕಿರೋ ಕೈ ಇಕ್ಕಿದ್ದೀನಲ್ಲ ಅದ್ರ ಗುರ್ತಿದು. ನೋಡಿ ಹೆಂಗಾಗಿರ್ಬೋದು ನಿಮ್ಮ ಅನಿಸಿಕೆ. ಎಷ್ಟೋ ಜನ ಡ್ರೈವರ್ಗಳು ನನ್ನ ವೀಡಿಯೋ ನೋಡ್ತಿರಲ್ಲ, ಹೇಳಿ ಇದು ಕಲ್ಲೇಟ ಇಲ್ಲ ಏರ್ ಬಂದು ಓಪನ್ ಆಗಿರೋದಾ ಅನ್ನೋದು ನೀವೇ ತಿಳಿಸಿ. ಈಗ ನನ್ನ ಟೈಮ್ ಚೆನ್ನಾಗಿಲ್ಲೋ ನಮ್ಮ ಓನರ್ ಟೈಮ್ ಚೆನ್ನಾಗಿ ಗೊತ್ತಿಲ್ಲ. ಟಯರ್ದು ಎಷ್ಟು ಬಾಳಿಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ದವರು ತಿಳಿಸಿ ನೋಡೋಣ. ಇದೇನು ಕಲ್ಲೇಟು ಬಿದ್ದೈತಾ ಇಲ್ಲಾಂದರೆ ಏರ್ ಬಂದು ಓಪನ್ ಆಗೈತೆ ಅನ್ನೋದು ನಿಮ್ಮ ಅನಿಸಿಕೆ ತಿಳಿಸಿ. ಸ್ನೇಹಿತರೆ, ಬಂಕಾಪುರ ಟೋಲ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ನನ್ನ ಗಾಡಿ ಏನು ಸ್ಪೀಡಲ್ಲಿ ಓಡಿಸ್ತಾ ಇದ್ದೀನಿ ನೋಡಿ, 60ರಲ್ಲಿ ಓಡಿಸ್ತಾ ಇದ್ದೀನಿ ಆಯ್ತಾ. ಇಲ್ಲಿ ನೋಡಿ, ಇದ್ರಲ್ಲಿ ನೋಡಿ ಗೊತ್ತಾಗುತ್ತೆ ಎಷ್ಟರಲ್ಲಿ ಓಡಿಸ್ತಾ ಇದ್ದೀನಿ ಅಂತ. 63, 64ರಲ್ಲಿ ಓಡಿಸ್ತಾ ಇದ್ದೀನಿ. ಇಲ್ಲೊಂದು ಆಟೋ ಹೋಗ್ತಿದೆ ನೋಡಿ, ಕೈಗೆ ಸಿಗ್ತಿಲ್ಲ. ಮಹೇಂದ್ರ ಯಾವುದೋ ಜೀತನ ಯಾವುದಿದು ಖಾಲಿ ಗಾಡಿ. ನಾನು 64ರಲ್ಲಿ ಹೋದ್ರು, 64, 65ರಲ್ಲಿ ಹೋದ್ರು ಕೈಗೆ ಸಿಗ್ತಾ ಇಲ್ಲ ಗಾಡಿ. ಅವನು ಏನು ಹೊಡಿತಾವನು ಗೊತ್ತಾ, ಅವನು ನಮ್ಮನ್ನೇ ಓವರ್ಟೇಕ್ ಮಾಡ್ಕೊಂಡು ಹೋಯ್ತವನಿ. ಬಂಕಾಪುರ ಟೋಲೆಲ್ಲ ಬಿಟ್ಟು ಮುಂದೆ ಇನ್ನೇನು ಹಾವೇರಿ ಹತ್ತತ್ರ, ನಿಯರ್ ಬೈ ಹಾವೇರಿ. ಟೈಮು 4:45. ನೋಡಿ ಎಷ್ಟು ಹೋದ್ರೂ ಬಿಡ್ತಾ ಇಲ್ಲ ನೋಡಿ, 60ರಲ್ಲಿ ಐತೆ ಗಾಡಿ, ಕೈಗೆ ಸಿಗಲ್ಲ ಅಂತಾನೆ. ಹಂಗಾರೆ ಅವನು ಇನ್ನೆಷ್ಟರಲ್ಲಿ ಓಡಿಸಿರ್ಬೋದು, 65, 70ರಲ್ಲಿ ಓಡಿಸ್ತಿರ್ತಾನ.
ಹೋಗೋಣ ಹೋಗೋಣ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
The next day.
Harihara ಬೈಪಾಸಲ್ಲಿ ಬಂದು ನಮ್ಮ ಟಯರ್ಗೆ ಪ್ಯಾಚ್ ಹಾಕ್ಸ್ತಾ ಇದ್ದೀನಿ ನೋಡಿ. ನಮ್ಮ ಅರ್ಜುನ ಅಲ್ಲಿ ನಿಂತಿದೆ ನೋಡಿದ್ರೆ, ಅಲ್ಲಿ ನಿಂತಿರೋದೇ ನಮ್ಮ ಅರ್ಜುನ. ಇಲ್ಲಿ ಪ್ಯಾಚ್ ಹಾಕ್ಸ್ತಾ ಇದ್ದೀವಿ ಟಯರ್ಗೆ. ಅದನ್ನು ಎಲ್ಲ ಗಾಡಿಗಳು ನಿಂತಿದೆ ನೋಡಿ, ಬೇಜಾನ್ ಗಾಡಿಗಳು ನಿಂತಿದೆ. ಇದು ಬಂದು ಹರಿಹರ ಬೈಪಾಸ್ ಕೃಷ್ಣ ಡಾಬಾ ಅಂತೇಳಿ, ಕೃಷ್ಣ ಡಾಬಾದಲ್ಲಿ ನಿಲ್ಸಿರೋದು. ಇದು ನಮ್ಮ ಸ್ಟೆಪ್ನಿ ಟೈರು. ಅದು ಟ್ಯೂಬ್ ಹೋಗ್ಬಿಟ್ಟಿದೆ, ಇದ್ರಾಗಿರೋ ಟ್ಯೂಬ್ ತೆಗೆದು ಆ ಟೈರ್ಗೆ ಹಾಕಬೇಕು ನೋಡಿ. ಇದು ಪ್ಯಾಚ್ ಹಾಕ್ತಾ ಇದ್ದಾರೆ ಇಬ್ಬರಿಬ್ಬರು ಕೂತ್ಕೊಂಡು. ಟ್ಯೂಬ್ ತೋರಿಸ್ತೀನಿ ನೋಡ್ರಿ ಹೆಂಗಾಗೈತೆ ಅಂತ ಟ್ಯೂಬು ನೋಡಿ, ಎಷ್ಟು ದೊಡ್ಡದಾಗಿ ಹೋಲೋಗ್ಬಿಡುತ್ತೆ ಟ್ಯೂಬು. ಹೆಚ್ಚು ಕಮ್ಮಿ 3 ಇಂಚ್ ಹೋಗೈತೆ. ಹಂಗಾಗಿ ಏನು ಮಾಡೋಕ್ಕೆ ಈ ಟ್ಯೂಬ್ ಬರಲ್ಲ, ಯೂಸ್ ಆಗಲ್ಲ ಅಷ್ಟೇ ಟ್ಯೂಬ್. ಇದು ಪ್ಯಾಚ್ ಹಾಕಿರೋ ಮತ್ತೆ ಪಂಚರ್ ಆಗ್ಬಿಡ್ತವೆ, ಓಪನ್ ಆಗ್ಬಿಡ್ತವೆ ಅದು. ಹಂಗಾಗಿ ಈಗ ನಮ್ಮ ಸ್ಟೆಪ್ನಿಲಿರೋ ನೋಡಿ ಇದ್ರಾಗಿರೋ ಟ್ಯೂಬ್ ತೆಗೆದು ಅದಕ್ಕೆ ಹಾಕಬೇಕು. ಬರ್ರಿ ಎಲ್ಲ ಫಿಟ್ ಮಾಡ್ಕೊಂಡು ಏರ್ ಹಿಡ್ಸ್ಕೊಂಡು ಹೋಗೋಣ. ಇವ್ರು ಪ್ಯಾಚ್ ಅಂತೂ ಹಾಕ್ತಾ ಇದ್ದಾರೆ ನೋಡಿ, ಅಲ್ಲಿ ಪ್ಯಾಚ್ ಕಾಣ್ತಿರ್ಬೋದು, ಏಟ್ ಬಿದ್ದಿರತ್ತವ ಪ್ಯಾಚ್ ಹಾಕ್ತಾವ್ರವ್ರು. ನೋಡೋಣ, ಪ್ಯಾಚ್ ಗೀಚ್ ಎಲ್ಲ ಹಾಕ್ಸ್ಕೊಂಡು ಮತ್ತೆ ಸಿಗೋಣ.
ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಕುಂಬ್ಳಗೋಡಲ್ಲಿದ್ದೀವಿ. ಟೈಮ್ ಬಂದ್ಬಿಟ್ಟು 1 ಗಂಟೆ, ರಾತ್ರಿ 1 ಗಂಟೆ. ಬೆಳಗ್ಗೆ ದಾವಣಗೆರೆಯಲ್ಲಿ ಟಯರೆಲ್ಲ ಫಿಟ್ ಮಾಡ್ಕೊಂಡು ರೆಡಿ ಮಾಡಿಸ್ಕೊಂಡು ಅಲ್ಲಿಂದ ಮುಂದೆ ಬಂದು ಇದರಲ್ಲಿ ಹರಿಹರದ ಇದರಲ್ಲಿ ಹಿರಿಯೂರಾಗ ಬಂದು ಮಲಿಕೊಂಬಿಟ್ಟೆ. ಅಲ್ಲಿಂದ ಎದ್ದು ಬಂದು ಮನೆಗೆ ಹೋಗಿ ಯಾವ ಲೈಟೇ ಬರ್ತಾ ಇಲ್ಲ, ನಮ್ಮ ಮಕನೇ ಕಾಣಲ್ಲ, ಲೈಟೇ ಬರ್ತಾ ಇಲ್ಲ, ಲೈಟ್ ಏನೋ ಆಗ್ಬಿಡೈತೆ. ಒಂದು ರೆಡಿ ಮಾಡಿಸ್ಬೇಕು. ಇದು ಒಂದು ಬರ್ತೈತೆ ನೋಡಪ್ಪ, ಹಸಿರು ಲೈಟ್ ಬರುತ್ತೆ. ಹಸಿರು ಲೈಟ್ ಬಂದರೆ ಚೆನ್ನಾಗಿ ಕಾಣಲ್ಲ. ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಚಿಕನ್ನು ಮತ್ತು ಬಿರಿಯಾನಿ ಎಲ್ಲ ಮಾಡಿಸ್ಕೊಂಡು ತಿನ್ಕೊಂಡು 12 ಗಂಟೆ ಮನೆಯಿಂದ ತೆಗೆದುಬಿಟ್ಟೆ. ಹೋಯ್ತಾ ಇದ್ದೀನಿ. ಇನ್ನೊಂದು 30 ಕಿಲೋಮೀಟ್ರ್ ಹತ್ರ ಹೋಗ್ಬೇಕು. ಇದು ಗೊತ್ತಲ್ಲ, Mysuru road express highway bridge ಇದು. ಆ ಬ್ರಿಡ್ಜ್ ಮೇಲೆ ಹೋದರೆ ಟೋಲ್ ಕಟ್ಟಬೇಕು, ಇಲ್ಲಿ ಕೆಳಗಡೆ ಹೋಗ್ಬೇಕು. ನಾವು ಬಿಡದಿಯಿಂದ ಲೆಫ್ಟಿಗೆ ಹೋಗೋದ್ರಿಂದ ಕೆಳಗೆ ಹೋಗ್ತೀವಿ. ಸುಮ್ಮನೆ ಯಾಕೆ ಟೋಲ್ಗಳು ಕಟ್ಕೊಂಡು ಅನ್ಕೊಂಡು ಸೀದಾ ಹೋಗಲ್ವಲ್ಲ ನಾವು. ಮೈಸೂರು ಹೋಗೋರು ಮಾತ್ರ ಮೇಲೆ ಹೋಗ್ಬೋದು. ನಾವು ಮುಂದೆ ಈಗ ಕುಂಬಳಗೋಡು, ಕುಂಬಳಗೋಡು ಆದಮೇಲೆ ಬಿಡದಿ, ಬಿಡದಿಯಿಂದ ಲೆಫ್ಟು ಸೀದಾ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಹೋಗುತ್ತೆ. ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಖಾಲಿ ಮಾಡೋದು. ಹೋಗೋಣ. ಬೆಳಗ್ಗೆಯಿಂದ ನಮಗೆ ನಿನ್ನೆ ರಾತ್ರಿ ಬೆಳಗ್ಗೆ 6, 6:30ವರೆಗೂ ಗಾಡಿ ಓಡಿಸ್ಕೊಂಬಂದಿದ್ನ. 6:30ಗೆ ಬಂದು ಅಲ್ಲಿ ಮಲಿಕಂಡೆ. ಆಮೇಲೆ ಎದ್ದು 7:30ಗೆಲ್ಲ ಎದ್ದು 1 ಅವರ್ ಮಲಗಿದ್ದೆ ಅಷ್ಟೇ. ಎದ್ದು ಟಯರೆಲ್ಲ ಪಂಚರ್ ಹಾಕ್ಸ್ಕೊಂಡು, ಪಂಚರ್ ಅಂಗಡಿಯನ್ನು ಬರೋದು ಲೇಟ್ ಮಾಡ್ದೆ, ಎಲ್ಲ ಪಂಚರೆಲ್ಲ ಹಾಕ್ಸ್ಕೊಂಡು ಅಲ್ಲಿಂದ ಬಂದು ಹಿರಿಯೂರಾಗ ಬಂದು ಒಂದು 2-3 ಅವರ್ ಮಲಿಕಂಡೆ, ನಿದ್ದೆ ಕಂಟ್ರೋಲ್ ಆಗಲಿಲ್ಲ ಅಂತೇಳಿ. ತಿರ್ಗಿ ಅಲ್ಲಿಂದ ಮನೆಗೆ ಬಂದೆ ತಗೊಂಡು.
ಮನೆಗೆ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಬಿರಿಯಾನಿ ಮಾಡಿಸಿದ್ದೆ ಮನೇಲಿ. ಬಿರಿಯಾನಿ ಕಬಾಬು ಎಲ್ಲ ಮಾಡಿ ತಿನ್ಕೊಂಡು, ಇನ್ನೇನು ಗಾಡಿಯಲ್ಲಿ ತಿನ್ನಲ್ವಲ್ಲ, ಕಮ್ಮಿ ಅಲ್ವಾ, ಹಾಗಾಗಿ ಮನೆಗೆ ಹೋದಾಗ ಮಾತ್ರ ಮಿಸ್ ಮಾಡಲ್ಲ. ಎಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಬರ್ರಿ ಹೋಗೋಣ. ಇನ್ನೊಂದು 25-30 ಕಿಲೋಮೀಟ್ರ್ ಐತೆ. ಆ ಬೇರೆ ಗಾಡಿಯವರೆಲ್ಲ ಹೋಗೋರು ಏನೋ ಏನೋ ಒಂದು ಗೊತ್ತಿಲ್ಲ. ರಾತ್ರಿ ಯಾವಾಗ ಟೈಯರ್ ನಮ್ದು ಈ ಥರ ಆಯಿತೋ ಆವಾಗಲೇ ಗಾಡಿ ಓಡ್ಸೋದೇ ಬಿಟ್ಬಿಟ್ಟೆ. ರಿಸಿಪ್ಟ್ ತಗೊಂಡೆ ಓಡ್ಸೋಕೆ ಹೋಗಲ್ಲ. ಹೋಗೋ ಟೈಮ್ಗೆ ಹೋಗೋಣ, ಆಗೋದೆಲ್ಲ ಆಗುತ್ತೆ ಅಷ್ಟೇ ಅಂದ್ಕೊಂಡು ಅದಕ್ಕೆ ಆರಾಮಾಗಿ ಮಧ್ಯಾಹ್ನ ಒಂದು 2-3 ಅವರ್ ಮಲಿಕಂಡೆ. ಮನೆಗೆ ಹೋಗಿ ಒಂದು 3-4 ಅವರ್ ಇದ್ದೆ. ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಹೋಗ್ತಾಯಿದ್ದೀನಿ. ನಾವು ಯಾವತ್ತು ಹೋಗಿ ನಾಳೆ ಹೋಗಿ ಖಾಲಿ ಮಾಡಿಬಿಡ್ಬೇಕು, ಲೋಡ್ ಮಾಡ್ಬೇಕಂತ ಹೋಗ್ತೀವಲ್ಲ, ಅವಾಗ ಏನಾರ ಪ್ರಾಬ್ಲಮ್ ಆಗ್ತವೆ. ಹಂಗಾಗಿ ಇನ್ನು ಮುಂದೆ ಆರಾಮಾಗಿ ಹೋಗೋಣ. ನಿದ್ದೆ ಬಂತ ಮಲಿಕೊಂಡು ಒಂದಿನ ಲೇಟಾಗಿ ಹೋಗೋಣ, ಟೆನ್ಷನ್ ತಗೋಬಾರ್ದು ಅಷ್ಟೇ. ಹಾಂ, ಬ್ರಿಡ್ಜ್ ಮಾತ್ರ ಭಾರಿ ವಿಶಾಲವಾಗಿ ಅಗ್ಲಕ್ಕೆ ಮಾಡೋನೆ. ಆ ಕಡೆ ಸರ್ವಿಸ್ ರೋಡು, ಇದೊಂದು ಡಬಲ್ ರೋಡು, ಆ ಕಡೆನೂ ಡಬಲ್ ರೋಡು, ಇದು ಡಬಲ್ ರೋಡು. ಮೇಲಂತೂ ನಾವು ಹೋಗೇ ಇಲ್ಲ ಬಿಡ್ರಿ, ಇವತ್ತಿನವರೆಗೂ ಹೋಗಿಲ್ಲ. ಇಲ್ಲಿ ಏನೋ ಆಗಿರಂಗೈತೆ ಕಾರ್ದು, ಕಾರ್ ಮೇಲೆ ಏನೋ ಬರೀ ಟೈರ್ ಕೆಳಗಡೆ ಇದಾಗದೆ ಎಲ್ಲ ನೋಡಿ. ಏನೋ ಟೈರ್ ಏನೋ ಪಂಚರ್ ಆಗಿರಂಗೈತೆ, ತಗೊಬಂದು ಹಾಕ್ತವ್ರೆ. ಓ ಓ ಸಮಾಧಾನಮ್ಮ. ಅಯ್ಯೋ, ATM ಇಲ್ಲೇ ಇತ್ತು, ATM ಕಾಸು ತಗೋಬೇಕಾಯ್ತು. ಅಲ್ಲಿ ಅನ್ಲೋಡಿಂಗು ಫೋನ್ಪೇ ನಡೆಯಲ್ಲ, ಕ್ಯಾಶೇ ಬೇಕು ಅವ್ರಿಗೆ. ನಮ್ಮದು ಸಕ್ಕರೆ ತುಂಬೋದು ಏನು ಬೇಜಾರೇನಿಲ್ಲ, ಆದರೆ ಲೋಡಿಂಗ್ ಅನ್ಲೋಡಿಂಗ್ ಖರ್ಚು ನೋಡ್ಬಿಟ್ರೆ 10,000 ಹತ್ತತ್ರ ಬರುತ್ತೆ. ಲೋಡಿಂಗ್ ಅನ್ಲೋಡಿಂಗು ಆಫೀಸ್ ಕಮಿಷನ್ ಖರ್ಚೆಲ್ಲ 10,000, 1,000 2,000 ಅಲ್ಲ, 10,000 ಬರುತ್ತೆ. ನೋಡ್ರಿ ಅಲ್ಲಿ ಇದ್ರ ಹತ್ರ ಹೋಗಿ ಪಾಯಿಂಟಲ್ಲಿ ಹೋಗಿ ಸಿಗೋಣ. ಸ್ನೇಹಿತರೆ, ಬಿಡದಿ ಎಲ್ಲ ಬಿಟ್ಟು ಆ ರೋಡ್ಲಿ ಇಂಡಸ್ಟ್ರಿಯಲ್ ಏರಿಯಾ ಹತ್ತತ್ರ ರೋಡ್ ನೋಡಿ ಹೆಂಗಿದೆ. ಅಪ್ಪ, ಇದೊಂದು ಲೈಟು ನೋಡಿ, ಪೂರ್ತಿ ಮಣ್ ರೋಡು, ತಾರೆ ಇಲ್ಲ. ನಾ ಸೀದಾ ನೈಸ್ ರೋಡಲ್ಲಿ ಕನಕಪುರ ರೋಡಲ್ಲಿ ಆಸೆ ಬಂದಿದ್ರೆ ಆಗಿರೋದು. ಬಿಡದಿ ಮೇಲೆ ಬರೋದಕ್ಕಿಂತ ನೈಸ್ ರೋಡ್ ಸೀದಾ ಕನಕಪುರ ರೋಡ್ ಹೋಗಿ ಅಲ್ಲಿ ಇಳಿದು ಕನಕಪುರ ರೋಡಲ್ಲಿ ಸೀದಾ ಆರೋಹಳ್ಳಿ, ಆರೋಹಳ್ಳಿಯಿಂದ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಬರ್ಬೋದು. ಇದು ಡೈರೆಕ್ಟ್ ಇಂಡಸ್ಟ್ರಿಯಲ್ ಏರಿಯಾ ಒಳಗೆ ಹೋಗುತ್ತೆ. ಹಂಗಾಗಿ ನಾವೇನು ಮಾಡಿದ್ದು ಈ ಥರ ಬಂದಿದ್ದು. ಇದು ನೋಡ್ರೆ ರೋಡ್ ಹಿಂಗವೆ. ಇದರಲ್ಲಿ ಹೋದ್ರೆ ಆರೋಹಳ್ಳಿ ಊರು ಸಿಗಲ್ಲ, ಡೈರೆಕ್ಟ್ ಇಂಡಸ್ಟ್ರಿಯಲ್ ಏರಿಯಾಗೆ ಸಿಗುತ್ತೆ ಇದು. ಹಂಗಾಗಿ ಇದು ನೋಡ್ರೆ ರೋಡ್ ಹಿಂಗವಪ್ಪ. ನಮ್ದು ಹೈಟ್ ಇರೋದ್ರಿಂದ ಮಲಗಿ ಮಲಗಿ ಎದ್ದೊಳ್ತೈತೆ ಗಾಡಿ. ಟೈಮ್ ಆಲೆ 2 ಗಂಟೆ, ಹೋಗೋಷ್ಟೊತ್ತಿಗೆ 3 ಗಂಟೆ ಆಗುತ್ತೆ.
ಇದರಲ್ಲಿ ಅಪ್ಪು ಬೇರೆ ಹೆಂಗೋ ನೋಡಿ, ಒಳ್ಳೆ ಫಾರೆಸ್ಟಲ್ಲಿ ಹೋದಂಗೆ ಆಗುತ್ತೆ, ಕಾಡಲ್ಲಿ ಹೋದಂಗೆ ಆಗುತ್ತೆ. ಏಯ್, ಒಂದು ಹೆಚ್ಚು ಕಮ್ಮಿ ಇದು ಒಂದು 2-3 ಕಿಲೋಮೀಟ್ರ್ ಅಷ್ಟೇ, ಜಾಸ್ತಿ ಏನಿಲ್ಲ, 2ರಿಂದ 3 ಕಿಲೋಮೀಟ್ರ್ ಅಷ್ಟೇ. ಅಥವಾ ಒಂದು 3 ಕಿಲೋಮೀಟ್ರ್ ಫ್ಯಾಕ್ಟ್ರಿ, ಒಂದು 5-6 ಕಿಲೋಮೀಟ್ರ್ ಐತೆ ಅಷ್ಟೇ ಫ್ಯಾಕ್ಟ್ರಿ. ಈ ರೋಡಲ್ಲೇ ಟೈಮ್ ತೊಗೋತೈತಲ್ಲಪ್ಪ. ನೋಡಿ ಇಲ್ಲಿ ಗುಂಡಿ ಹೆಂಗೆ ಬಿದ್ದಿದೆ ಅಂತ ನೋಡಿದ್ರ. ಔ ಔ ಔ. ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಲೈಟ್ಗಳು ಕಾಣ್ತಾವಲ್ಲ, ಅದೇ ಇಂಡಸ್ಟ್ರಿಯಲ್ ಏರಿಯಾ. ಇವಾಗ ಕಾಣ್ತೈತೆ ನೋಡಿ ಲೈಟ್ಗಳು, ಹಾಂ ಅದೇ ಇಂಡಸ್ಟ್ರಿಯಲ್ ಏರಿಯಾ. ರೋಡ್ ಮಾತ್ರ ಇದು ನೋಡಿ ಗುಂಡಿ. ನಮ್ಮ ಓನರ್ ನಿನ್ನೆ ಇಲ್ಲೇ ಲೋಡ್ ಮಾಡ್ಕೊಂಡು ಹೋಗವ್ರೆ, ಒಂದು ಮಾತು ಹೇಳಿಲ್ಲ ರೋಡ್ ಪೂರ್ತಿ ಹಾಳಾಗೋಗ್ಬಿಟ್ಟಿದೆ ಅಂತೇಳಿ. ಬರ್ರಿ ಫ್ಯಾಕ್ಟ್ರಿ ತಗ ಹೋಗೋಣ.